ಸದ್ಭಕ್ತಾಭಿಮಾನಿ ಬಂಧುಗಳೇ, ಮಂದಾರಬೈಲು ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರದಲ್ಲಿ shivallisabha derebail ಇವರ ನೇತೃತ್ವದಲ್ಲಿ ಬ್ರಹ್ಮಶ್ರೀ ವಿಠಲ್ದಾಸ್ ತಂತ್ರಿಯವರ ಆಶೀರ್ವಾದದೊಂದಿಗೆ ವೇದಮೂರ್ತಿ ಶ್ರೀಹರಿ ಉಪಾಧ್ಯಾಯ ವಾಮಂಜೂರು, ಸುಬ್ರಹ್ಮಣ್ಯ ಕಾರಂತ್ ಹಾಗೂ ಉಮೇಶ್ ಭಟ್ ಇವರ ಉಪಸ್ಥಿತಿಯಲ್ಲಿ ದೇರಬೈಲು ಬ್ರಾಹ್ಮಣ ಬಂಧುಗಳ ಹಾಗೂ ಸಾರ್ವಜನಿಕರ ಸಹಕಾರದೊಂದಿಗೆ ನವರಾತ್ರಿಯ ಮೂರನೇ ದಿನ ಅಂದರೆ ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರದಂದು ಸಂಜೆ ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ಅಷ್ಟೋತ್ತರ ಹಾಗೂ ಸಂಕೀರ್ತನೆಯೊಂದಿಗೆ ಶ್ರೀ ದುರ್ಗಾಪರಮೇಶ್ವರಿ ದೇವರಿಗೆ ವಿಶೇಷ ರೀತಿಯಲ್ಲಿ ಕುಂಕುಮಾರ್ಚನೆಯು ನಡೆಯಲಿದೆ. ದೇವಿಗೆ ಸಂಬಂಧಿಸಿದ ಸಂಗತಿಗಳನ್ನು ಮಾರ್ಕಂಡೇಯ ಪುರಾಣ, ಶ್ರೀದೇವಿ ಭಾಗವತ, ಸ್ಕಂದ ಪುರಾಣ, ಕಾಳಿಕಾ ಪುರಾಣ, ವರಾಹ ಪುರಾಣಗಳಲ್ಲಿ ಅದ್ಭುತವಾಗಿ ವಿವರಿಸಲಾಗಿದೆ. ಕುಂಕುಮವು ದೇವಿಯ ಒಂದು ಸ್ವರೂಪ. ಭಕ್ತರ ಆಧ್ಯಾತ್ಮಿಕ ಶಾಂತಿ, ಸೌಂದರ್ಯ, ಸಂಪತ್ತು, ವೈಯಕ್ತಿಕ ಹಾಗೂ ಕೌಟುಂಬಿಕ ಅಡೆತಡೆಗಳನ್ನು ನಿವಾರಿಸಲು, ಸಮೃದ್ಧಿಯನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಕುಂಕುಮಾರ್ಚನೆ ಎಂದರೆ ಲಕ್ಷ್ಮೀ ಸ್ವರೂಪಳಾದ ತಾಯಿಯನ್ನು ನಿರ್ದಿಷ್ಟ ಕ್ರಮದಲ್ಲಿ ನಿರ್ದಿಷ್ಟ ಮಂತ್ರಗಳೊಂದಿಗೆ ಭಗವಂತನಿಗೆ ಪ್ರೀತಿ ಮತ್ತು ಸಮರ್ಪಣಾ ಭಾವದಿಂದ ಅರ್ಪಿಸುವುದು ಎಂದರ್ಥ. ನವರಾತ್ರಿಯ ವೈಶಿಷ್ಟ್ಯವೆಂದರೆ ಶಕ್ತಿ ಆರಾಧನೆ. ದುರ್ಗೆಯು ಮಹಿಷಾಸುರನನ್ನು ಕೊಂದು ಚಂಡಮುಂಡರು, ರಕ್ತಬೀಜಾಸುರರು, ಶುಂಭನಿಶುಂಭರಂತಹ ದೈತ್ಯ ರಾಕ್ಷಸರನ್ನು ಸಂಹರಿಸಿ ಲೋಕವನ್ನು ಕಾಯುತ್ತಾಳೆ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಒಂಬತ್ತು ರೂಪದಲ್ಲಿ ದೇವಿಯನ್ನು ಪೂಜಿಸಲಾಗುತ್ತದೆ. ಇಂತಹ ನವರಾತ್ರಿಯಲ್ಲಿ ನಡೆಯುತ್ತಿರುವಂತಹ ವಿಶೇಷ ರೀತಿಯ ಕುಂಕುಮಾರ್ಚನಾ ಸೇವೆಯಲ್ಲಿ ಭಾಗಿಗಳಾಗಿ ಶ್ರೀದೇವಿಯ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸುತ್ತಿದ್ದೇವೆ.
ಜಯ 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 ಜಯ.